ಎಸ್ ಹೌದು, ಇದೀಗ ಮಾಲಶ್ರೀ ಅವರು ಗಗನಾಗೆ ಕಾಲ್ ಮಾಡಿ ಮನಸ್ಫೂರ್ತಿಯಾಗಿ ಬೆಸ್ಟ್ ವಿಶಸ್ ಅನ್ನ ತಿಳಿಸಿದ್ದಾರೆ. ಗುಡ್ ನ್ಯೂಸ್ ಏನು ಅಂದ್ರೆ, ಗಗನ ಅವರು ಇದೀಗ ಧಾರಾವಾಹಿಯಲ್ಲಿ ನಟಿಸುತ್ತಿದ್ದು ಬಹಳನೇ ಕುತೂಹಲವೂ ಕೂಡ ಕ್ರಿಯೇಟ್ ಆಗಿದೆ. ಧಾರಾವಾಹಿನ ನೋಡಕ್ಕೆ ಜನರು ಕೂಡ ವೆಯ್ಟ್ ಮಾಡ್ತಾ ಇದ್ದಾರೆ. ಹೊಸ ಹೊಸ ಧಾರಾವಾಹಿ ಆಗಿದ್ದು ರಾಜಕುಮಾರಿ ಅಂತ ಒಂದು ಟೈಟಲ್ ಇಟ್ಟಿದ್ದಾರೆ. ಇದರಲ್ಲಿ ಹೀರೋಯಿನ್ ಆಗಿ ಗಗನ ಅವರು ಕಾಣಿಸ್ಕೋತಾ ಇದ್ದಾರೆ. ಯಾವ ರೀತಿ ನಡೆಸ್ತಾರೆ, ಯಾವ ರೀತಿ ಧಾರಾವಾಹಿ ಓಪನಿಂಗ್ ತೆಗೆದುಕೊಳ್ಳೋದು, ಯಾವ ರೀತಿ ಕತೆ ಸಾಗುತ್ತೆ ಕಾದು ನೋಡ್ಬೇಕು. ಎಲ್ಲರ ಒಂದು ನೆಚ್ಚಿನ ಫೇವರೇಟ್ ಧಾರಾವಾಹಿ ಆಗೋದ್ರಲ್ಲಿ ಡೌಟೇ ಇಲ್ಲ. ಯಾಕೆಂದ್ರೆ ಗಗನ ಅವರು ಇದ್ದಾರೆ. ಪ್ರತಿದಿನ ಗಗನ ಅವ್ರನ್ನ ಧಾರಾವಾಹಿಯಲ್ಲಿ ನೋಡ್ಬೋದು. ಇಷ್ಟು ದಿವಸ ರಿಯಾಲಿಟಿ ಶೋನಲ್ಲಿ ನೋಡ್ತೀವಿ, ಇನ್ ಮುಂದೆ ಟಿವಿಲಿ ಸೀರಿಯಲ್ ಗಳಲ್ಲಿ ನೋಡ್ಬೋದು. ಅದು ರಾಜ್ಕುಮಾರಿ ಸೀರಿಯಲ್ ನಲ್ಲಿ ಜೊತೆಗೆ ಬೇರೆ ಬೇರೆ ಜಾಹೀರಾತುಗಳಲ್ಲಿ ನಟಿಸುವುದು, ಕಾಣಿಸ್ಕೊಳ್ಳೋದು ಎಲ್ಲವನ್ನೂ ಕೂಡ ಮಾಡ್ತಾ ಇದ್ದಾರೆ. ಗಗನ ಅವರಿಗೆ ಬೆಸ್ಟ್ ವಿಶಸ್ ಅನ್ನ ತಿಳಿಸ್ತಾರೆ. ಮಾಲಶ್ರೀ ಅವರು ಕಾಲ್ ಮಾಡ್ತಾರೆ, ಹೆಚ್ಚಿಗೆ ಮಾತನ್ನ ತಿಳಿಸ್ತಾರೆ. ಫುಲ್ ಖುಷಿ ಆಗ್ಬಿಟ್ಟಿದ್ದಾರೆ ಗಗನ. ಎಲ್ಲಾ ಕಡೆ ಒಂದು ಇಂಟರ್ವ್ಯೂಗಳನ್ನ ಕೊಡುವಂತದ್ದು, ಮಾಧ್ಯಮಗಳ ಮುಂದೆ ಮಾತನಾಡುವಂತದ್ದು ಎಲ್ಲವನ್ನೂ ಕೂಡ ಮಾಡಿದ್ದಾರೆ. ಇವರ ಒಂದು ಏಳಿಗೆ ನಿಜವಾಗ್ಲೂ ಕೂಡ ಸೂಪರ್ ಅಂತ ಹೇಳ್ಬೋದು. ಮಹಾನಟಿ ಮೂಲಕ ಇವರ ಜರ್ನಿ ಸ್ಟಾರ್ಟ್ ಆಗಿದ್ದು ಇಲ್ಲಿ ತನಕ ಬಂದು ನಿಂತಿದ್ದಾರೆ. ಎರಡ್ ಮೂರು ರಿಯಾಲಿಟಿ ಶೋ ಬಳಿಕ ಧಾರಾವಾಹಿ ಆಫರ್ ಕೂಡ ಸಿಕ್ಕಿದೆ ಅಂತಾನೆ ಹೇಳ್ಬೋದು.